ದಾಖಲೆ ಇಲ್ಲದೆ ಬಡ್ಡಿ ರಹಿತ ಸಾಲ ಕೊಡಿಸುತ್ತೇನೆಂದು ಹೇಳಿ ಸಾರ್ವಜನಿಕರಿಂದ ಹಣ ಕಟ್ಟಿಸಿಕೊಂಡ ಖಾಸಗಿ ಹಣಕಾಸು ಸಂಸ್ಥೆಯೊಂದರ ಮುಖ್ಯಸ್ಥರು ಇದ್ದಕ್ಕಿದ್ದಂತೆ ನಾಪತ್ತೆಯಾಗಿರುವ ಘಟನೆ ಕೋಲಾರ ನಗರದ ಕಠಾರಿಪಾಳ್ಯದಲ್ಲಿ ನಡೆದಿದೆ. ಕಠಾರಿಪಾಳ್ಯದ ಮುಖ್ಯ ರಸ್ತೆಯಲ್ಲಿ ಬಾಡಿಗೆ ಮನೆಯೊಂದನ್ನು ಪಡೆದಿದ್ದ ಮೌಲ್ಯ ಚಾರಿಟಬಲ್ ಟ್ರಸ್ಟ್ ಎಂಬ ಹಣಕಾಸು ಸಂಸ್ಥೆಯೊಂದು ತುರ್ತಾಗಿ ಸಾಲ ನೀಡುವುದಾಗಿ ನಂಬಿಸಿ ಮುಗ್ಧ ಜನರಿಂದ ಹಣ ಕಟ್ಟಿಸಿಕೊಂಡು ಯಾರ ಕೈಗೂ ಸಿಗದೆ ಸಾಲ ನೀಡದೆ ಮೊಬೈಲ್ ಸ್ವಿಚ್ ಮಾಡಿಕೊಂಡು ಪರಾರಿಯಾಗಿದ್ದಾರೆ.
ಈ ಸ್ಕೀಮ್ ಬರಬೇಕಾದ್ರೆ ನಾನು ಹಾಸ್ಪಿಟಲ್ ಇದ್ದೆ, ಬೆಂಗಳೂರಲ್ಲಿ ಹಾಸ್ಪಿಟಲ್ ಆಗಿದ್ದೆ. ಈ ನಮ್ಮೂರಲ್ಲಿ ಯಾರೋ ಹೇಳಿದ್ರಂತೆ ಹಿಂಗೆ 2 ಲಕ್ಷ ಲೋನ್ ಕೊಡ್ತಾರೆ ವಿತೌಟ್ ಬಡ್ಡಿ ಅಂತ. ಸರಿ, ನಾನು ಹೆಂಗೋ ಹ್ಯಾಂಡಿಕ್ಯಾಪ್ಟ್ ಆಗಿದ್ದೀನಿ, ಯಾವ್ದಾನೋ ಒಂದು ಅಂಗಡಿ ಗಿಂಗಡಿ ಮಾಡ್ಕೊಳ್ಳೋಣ, ಬೇರೆ ಗತಿ ಇಲ್ಲ, ದುಡಿಮೆ ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ಆಮೇಲೆ ಹೇಳಿದ್ರು 11,800 ರೂಪಾಯಿ ಕಟ್ಟಬೇಕು ಅಂತ. ನಮ್ಮ ಹೆಂಡತಿ ಒಡವೆ ಇಕ್ಬಿಟ್ಟು ಕಟ್ಟಿದೆ, ಅವರೇ ಕಟ್ಟಿದ್ರು ನಮ್ಮ ಹೆಂಗಸರು. ಸುಮಾರು 9 ತಿಂಗಳಾಗಿದೆ, ಇದುವರೆಗೂ ಏನೂ ಇಲ್ಲ. ಯಾವಾಗ ಬಂದರೂ ಇದೇ ಥರ ಹೇಳ್ಕಳ್ತಾರೆ, ಡೇಟ್ ಕೊಡ್ತಾರೆ, ಆವತ್ತಿನ ದಿವಸ ಬರೋದು ಬರೋದು ವಾಪಸ್ ಹೋಗೋದು. ಇವತ್ತು ಲಾಸ್ಟ್ ಹೇಳಿದ್ರು, ಇವತ್ತು ಪಕ್ಕಾ ಕೊಡ್ತೀವಿ. 10ನೇ ತಾರೀಕು ಹೇಳಿದ್ರು, 10ನೇ ತಾರೀಕು ಆದಮೇಲೆ ಸೋಮವಾರ ಬನ್ನಿ ಅಂತ. 10ನೇ ತಾರೀಕು ಬಂದಿದ್ದೀವಿ ನಾವು. 10ನೇ ತಾರೀಕು ಬಂದರೆ ಇನ್ನೂ ಸ್ವಲ್ಪ ಜನ ಇದ್ದರು, ಅವ್ರಿಗೆ ಇದೇ ಥರ ನಮ್ಗೇನು ಹೇಳಿದ್ರು ಅದನ್ನೇ ಹೇಳ್ತಾ ಇದ್ರು. ನಾನು ಕೇಳಿದೆ ಬಂದು, ಅಲ್ಲಮ್ಮ ನೀವು ನಮ್ಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇನ್ನೂ ಕಟ್ಸ್ಕೊತಾನೆ ಇದ್ರಲ್ಲ ಅಂತ ಹೇಳಿದೆ. ನಿಮ್ದು ಎಷ್ಟು ಕಟ್ಟಿರೋದು? ಇಷ್ಟು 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 ಅಂತ ಹೇಳಿದೆ. 11,000. ಹಾಂ, ನಿಮ್ಗೆ ಆಗಿದೆ, ಪಕ್ಕ ಆಗಿದೆ, ಸೋಮವಾರ ಬಂದ್ಬಿಡು ಹೋಗಿ ಅಂದರು. ಇವತ್ತು ಬಂದರೆ ನೋಡಿ.
ಬಡವರು ಹಾಗೂ ಸ್ತ್ರೀ ಶಕ್ತಿ ಸಂಘದವರಿಂದ ಹಣ ಪಡೆದು ಸರಿಯಾದ ಸಮಯಕ್ಕೆ ಸಾಲವನ್ನು ನೀಡದೆ ಸತಾಯಿಸುತ್ತಿದ್ದರಿಂದ ಅನುಮಾನಗೊಂಡ ಸಾರ್ವಜನಿಕರು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಹಣಕಾಸು ಸಂಸ್ಥೆಯ ವಂಚನೆ ಬಗ್ಗೆ ಹಣ ಕಳೆದುಕೊಂಡಿರುವ ಮಹಿಳೆಯರು ಮಾತನಾಡಿ, ಸ್ತ್ರೀ ಶಕ್ತಿ ಸಂಘದ ಮಹಿಳೆಯರಿಂದ ಬಡವರಿಂದ 15,000 20,000 ಹಣ ಪಡೆದು ಬಡ್ಡಿ ರಹಿತ 2 ಲಕ್ಷ ಸಾಲ ನೀಡುವುದಾಗಿ ನಂಬಿಸಿ ಹಣ ಕಟ್ಟಿಸಿಕೊಂಡಿದ್ದಾರೆ. ನಾವು ಯಾರೋ ಮಾತು ಕೇಳಿ ಹಣವನ್ನು ಕಟ್ಟಿದ್ದು ಸರಿಯಾದ ಸಮಯಕ್ಕೆ ಸಾಲವನ್ನು ನೀಡದೆ ಮುಖ್ಯಸ್ಥರು ಮೊಬೈಲ್ ಆಫ್ ಮಾಡಿ ಪರಾರಿಯಾಗಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದ್ದು, ಸದ್ಯ ವಂಚನೆ ಪ್ರಕರಣ ಠಾಣೆ ಮೆಟ್ಟಿಲೇರಿದೆ.
ಆಮೇಲೆ 10,000 ಕಟ್ಸ್ಕೊಂಡ್ರು. ಮಂತ್ಲಿ ಮಂತ್ಲಿ 200 ಕೊಡ್ತೀವಿ, ಮತ್ತು ಗಿಫ್ಟ್ ಏನಾದ್ರು ಕೊಟ್ಟು ಸ್ಯಾರೀಸ್ ಕೊಡ್ತೀವಿ ಅಂತಂದ್ರು, ಅದು ಇಲ್ಲ. ಮಂತ್ಲಿ ಮಂತ್ಲಿ 200 ರುಪೀಸ್ ವಾಪಸ್ ಬರಲಿಲ್ಲ. ಡೇಟ್ ಇದು ನಮ್ಗೆ 11ನೇ ಡೇಟ್ ಹೇಳಿದ್ರು, ನೆಕ್ಸ್ಟ್ 25th ಹೇಳಿದ್ರು, ಅದು ಈಗ ಆಗಲಿಲ್ಲ ಅಂತ. ಇದು ಒರಿಜಿನಲ್ ಡಾಕ್ಯುಮೆಂಟ್ಸ್ ತೆಗೀರಿ ಅಂದರು, ಅದು ತೆಗಿತಾ ಇಲ್ಲ. ಸರಿ, ನಾಗಮಣಿ ಮೇಡಮ್ ಕರೆಸಿ ಅಂದರೆ ಅದು ಮಾತಾಡ್ತಾ ಇಲ್ಲ. ಯಾರು ಫೋನ್ ಮಾಡೋದು ಮೇಯ್ನ್ ಏನು ಮಾಡೋದು, ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಅದ್ರ ರೆಸ್ಪಾನ್ಸ್ ಸರಿಯಾಗಿ ಕೊಡ್ತಾ ಇಲ್ಲ ಅವ್ರು ಯಾರು. ಈ ಡೇಟ್ಗೆ ಆಗುತ್ತೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಯಾವ ಡೇಟ್ಗೂ ಲೋನ್ ಆಗಲಿಲ್ಲ, ಏನಿಲ್ಲ. ನಮ್ಮ ದುಡ್ಡು ಏನದ ಅದನ್ನು ವಾಪಸ್ ಕೊಡ್ತೀವಿ.
ನೀವೆಷ್ಟು ಕಟ್ಟಿದ್ದೀರಾ?
ನಾವು 20,000.
ಮೇಡಮ್, ನೀವು ಯಾವ ನಂಬಿಕೆ ಮೇಲೆ ಕಟ್ಟಿದ್ರಿ ಮೇಡಮ್ ಇದು?
ನಮಗೆ ಬಸವರಾಜ್ ಅವ್ರನ್ನ ಕೇಳಿದ್ರಿ, ಮೈನಂಡಳ್ಳಿ ಅವ್ರದ್ದು, ಅಣ್ಣ ಇದೇನೋ ಫೇಕ್ ಇದೆ ಅಂದ್ರೆ, ಏನಮ್ಮ ನಾನಿದ್ದೀನಿ ಇದಕ್ಕೆ ಗ್ಯಾರಂಟಿ, ನಾನು ದುಡ್ಡು ಕೊಡ್ಸೋ ಜವಾಬ್ದಾರಿ ನಂದು.
ಇವಾಗ ಬಸವರಾಜ್ ಅವ್ರನ್ನ ಕೇಳಿದ್ರೆ ಏನು ಹೇಳ್ತಾ
ಲೋನ್
ಅವರೆಲ್ಲಿ ಹೋಗಿದ್ದಾರಾ?
ಇದಾರೆ?
ಇಲ್ಲೇ ಇದ್ದಾರೆ, ರೂಮಲ್ಲಿ ಇದ್ದಾರೆ. ಅವ್ರೇನೋ ಸದ್ಯಕ್ಕೀಗ ಬಂದು ಮಾತಾಡ್ತಾ ಇಲ್ಲ. ಬಂದು ಮಾತಾಡೋಣ ಅಂದ್ರೆ ಎಷ್ಟು ಕೇಳ್ಕೊಂಡ್ರೆ ಅವಾಗ ಇದುವರೆಗೂ ಏನೋ ರೆಸ್ಪಾನ್ಸ್ ಅವರು ಕೊಟ್ಟಿಲ್ಲ. ಬಂದು ಮಾತಾಡಿದ್ರೆ ಅವ್ರು ಬರಲೇ ಇಲ್ಲ ಈಚೆಗೆ.
ನಿಮ್ಗೆ ಬಡವರಿಗೆ ಲೋನ್ ಕೊಡ್ತೀವಿ, ಮತ್ತೆ ಗಿಫ್ಟ್ ಪೆನ್ಷನ್ ಕೊಡ್ತೀವಿ. ತಿಂಗಳ ತಿಂಗಳ ಏನಿದೆ ದುಡ್ಡು ಪೆನ್ಷನ್ ಕೊಟ್ಟು 10,000, 20,000 ಇಂದ 5,000, 10,000, 50,000ವರೆಗೂ ನಾವು ಲೋನ್ಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಎಲ್ಲ ಮೆಂಬರ್ಶಿಪ್ ಮಾಡಿಸ್ಕೊಂಡ್ರು.
50,000 ಅಲ್ಲ, 3-3 ಲಕ್ಷ ಮಾಡ್ಕೊಡ್ತೀನಿ ಹೇಳಿರೋದು.
ಇರಿ ಇರಿ ಸರ್, ಒಂದ್ ನಿಮಿಷ
ಕರೆಕ್ಟಾಗಿ ಮಾತಾಡಿ.
ಸರ್, ಒಂದ್ ನಿಮಿಷ ತಾಳಿ ಸರ್, ಸ್ಟಾರ್ಟಿಂಗ್ ಇಂದ ಮಾತಾಡ್ತಾ ಇದ್ದೀನಿ ತಾಳಿ.
ಸರ್, ಒಂದ್ ನಿಮಿಷ. ನೀವ್ ಹೇಳ್ಬಿಡಿ ಮೇಡಮ್, ಎಲ್ಲ ನಿಮ್ಗೆ ಏನಿದೆ ಎಲ್ಲ ಹೇಳ್ಬಿಡಿ ಸುಮ್ಮನೆ.
ಅವ್ರು ಹೇಳ್ತಾರೆ ನೋಡಿ ಸರ್, ಈ ತರ ಆಗಿದೆ. ಚಾರಿಟಬಲ್ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಹತ್ರ ಬಂದು ಮಾತಾಡಿದ್ರು. ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ ನಾವು ಬಡವರಿಗೆ ಅಂತ ಹೇಳ್ಬಿಟ್ಟು ನಾವು ಸೋಷಿಯಲ್ ವರ್ಕರ್ ಮಾಡ್ತಾ ಇರೋದ್ರಿಂದ ನಾವು ಎಲ್ಲಾನು ಬಡವರ ಹತ್ರ ಕಟ್ಸಿದೀವಿ, ಇಲ್ಲ ಅಂತ ನಾವೇನು ಹೇಳ್ತಾ ಇಲ್ಲ. ಆದ್ರೆ ಇವರು ನಮ್ಗೆ ಆವತ್ತಿಂದ ಇವತ್ತಿನವರೆಗೂ ಈ ಡೇಟ್ ಕೊಡ್ಕೊಂಡ್ ಬರ್ತಾ ಇದ್ದಾರೆ.
ಇನ್ನೂ ಬ್ರೈಟ್ನೆಸ್ ಕಮ್ಮಿ ಇಡು.
ಇವತ್ತು 1ನೇ ತಾರೀಕು, ನೆಕ್ಸ್ಟ್ ಮಂತ್ ತುಂಬಾ ಡೇಟ್ ನಮ್ಗೆ ಕೊಟ್ಟಿದ್ದಾರೆ ಒಂದು ವರ್ಷ. ಹಾಗಾಗಿ ಇವು ಈ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ನಮ್ಗೆ ಯಾವ್ದನ್ನು ಈ ಆರ್ಡರ್ ಕಾಪಿ ಬಂದು ನಮ್ಗೆ 15 ಕೋಟಿದು ನಾವು ಕೇಳಿದ್ದಕ್ಕೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಇದು ಸ್ಯಾಂಕ್ಷನ್ ಲೆಟರ್ ಒರಿಜಿನಲ್ ಇದೆ, ಇದು ಆರ್ಡರ್ ಕಾಪಿ ಕೊಟ್ಟಿರೋದು. ಸರಿ ಅಂತೇಳಿ ನಾವು ಅದಕ್ಕೆ ಏನ್ ಮಾಡಿದ್ವಿ ಅಂತಂದ್ರೆ ಎಲ್ಲಾ ಸಂಘಗಳವ್ರ ಹತ್ರ ನಾವು ಕಟ್ಸಿದೀವಿ. ನಾವಿಲ್ಲಿ ಲೋಕಲ್ ಅಲ್ಲಿ ನಾವು ಸೋಷಿಯಲ್ ವರ್ಕ್ ಮಾಡ್ತಾ ಇರೋದ್ರಿಂದ ನಾವು ಕಟ್ಸಿದೀವಿ. ಕಟ್ಸಿ ಇದನ್ನ ಏನ್ ಮಾಡಿದ್ವಿ ಅಂದ್ರೆ ಎಲ್ಲಾ ಸಂಘಗಳಿಗೂ ವಿತರಣೆ ಮಾಡ್ಬೇಕು ಅನ್ನೋ ಆಸೆಯಿಂದ ನಾವು ಕಟ್ಸಿದ್ವಿ. ಅವ್ರು ಕೊಡ್ತೀವಿ, ಬೆನಿಫಿಟ್ ಕೊಡ್ತೀವಿ ಅಂದಿದ್ದಕ್ಕೆ ಬಡವರು.
ಕೊಡ್ತೀವಿ, ಮತ್ತೆ ಒನ್ ಮಂತ್ ಆದ್ಮೇಲೆ 1 ಲಕ್ಷ ಕೊಡ್ತೀವಿ ಅಂತಂದ್ರು. ಈ ತರ ನೋಡಿ, ಎಲ್ಲ ಪ್ರೂಫ್ ಕೊಟ್ಟಿದ್ದಾರೆ ನಮಗೆ. ಇವಾಗ ಬಂದು ಕೇಳಿದ್ರೆ ಒಂದು 10 ಡೇಟಿಂದ ಚೇಂಜ್ ಮಾಡ್ತಾನೆ ಇದ್ದಾರೆ. ಇನ್ನೂ ಏನು ಪ್ರೂಫ್ ಕೊಡ್ತಾ ಇಲ್ಲ ನಮಗೆ. ಏನೋ ನಮ್ಮ ವ್ಯವಸ್ಥೆ ನಮ್ಗೆ ಏನಿದೆ ಅದು ಕ್ಲಿಯರ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಏನು ನೀವು ಮಾಡ್ಕೊಳ್ಳಿ.
ಯಾವ ಇದು ಟ್ರಸ್ಟ್ಗೆ ನೀವು ಕಟ್ಟಿರೋದು?
ಇದು ಮೌಲ್ಯ ಚಾರಿಟಬಲ್ ಟ್ರಸ್ಟ್. ಇದ್ರಲ್ಲಿ ಬೇರೆ ಕೊಟ್ಟಿದ್ದಾರೆ, ಅಲ್ಲಿ ಬೋರ್ಡ್ ಬೇರೆ. ಇವಾಗ ಕೇಳ್ತಾ ಇದ್ರೆ ಅವರು ಡೇಟ್ಗಳು ಚೇಂಜ್ ಮಾಡ್ತಾ ಇದಾರೆ.
ನೀವು ಎಷ್ಟು ಕಟ್ಟಿದ್ದೀರಾ ಮೇಡಮ್?
ಏನು 15,000 ಕಟ್ಟಿದ್ರು, 15,000 ಕಟ್ಟಿದ್ರು.
ತಿಂಗಳ ತಿಂಗಳ 15,000 ಕಟ್ಟಿದ್ದೀರಾ?
ಇಲ್ಲ, ಫಸ್ಟ್ ಈ ತರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದೇ ದಿನ ಟೈಮ್ ಕೊಟ್ಟಿದ್ರು. ಅವಾಗ ನಾವು 15,000,
ಇವಾಗ ನೀವು 15,000 ಕಟ್ ನಿಮ್ಗೆ ಏನು ಕೊಡ್ತೀನಿ ಏನು?
15,000 ಕಟ್ಕೊಡಿ, ನಾವು ಮತ್ತೆ ನಿಮ್ಗೆ ಒಂದ್ ತಿಂಗಳಲ್ಲಿ ಲೋನ್ ಮಾಡ್ಕೊಡ್ತೀವಿ, 2 ಲಕ್ಷ ಕೊಡ್ತೀವಿ ಸ್ಟಾರ್ಟಿಂಗು, ಮತ್ತೆ ಒಂದ್ ತಿಂಗಳಾದ್ಮೇಲೆ 1 ಲ್ಯಾಕ್ ಕೊಡ್ತೀವಿ ಅಂತಂದ್ರು. ಬಟ್ ಏನು ರೆಸ್ಪಾನ್ಸ್ ಇಲ್ಲ ನಮ್ಗೆ. ನಮ್ಮ ಅಮೌಂಟ್ ನಮ್ಗೆ ಸೆಟಲ್ ಮಾಡ್ಕೊಡಿ ಅಷ್ಟೇ.
ಈಗ ಬಂದು ಕೇಳಿದ್ರೆ ಏನು ಹೇಳ್ತಾರೆ?
ಇವಾಗ ನೆಕ್ಸ್ಟ್ ಮಂತ್ 25ಗೆ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ ಡೇಟ್. ಏನ್ ಮಾಡೋಕ್ಕಾಗಲ್ಲ.
ಓಕೆ ಮೇಡಮ್,
ನಮ್ದೇನಿದೆಯೋ ಅದು ಕ್ಲಿಯರೆನ್ಸ್ ಮಾಡ್ಕೊಳ್ಳಿ.
ಸರಿ.
ಇಬ್ರು ಅವರಿಬ್ರು.
ಇಲ್ಲ, ಇವಾಗ ಆಯಮ್ಮಂತ ನಮ್ಗೆ ಕೆಲಸ ಇಲ್ಲ.